ಫ್ರೆಂಡ್ಸ್, ಈಗ ನೋಡ್ತಾ ಇರುವಂತಹ ಉಂಗುರಗಳು ನೀವು ನೋಡ್ಬೋದು, ತುಂಬ ಚೆನ್ನಾಗಿದ್ದಾವೆ. ತುಂಬಾ ಒಳ್ಳೆ ಕಲೆಕ್ಷನ್ನು, ತುಂಬಾ ಟ್ರೆಂಡಿಂಗಲ್ಲಿ ಬಂದಿರುವಂತಹ ರಿಂಗ್ಸು. ಎಲ್ಲ ರಿಂಗ್ಗಳು ಬರೀ ಬರೀ 150 ರೂಪಾಯಿಗೆ ಸಿಗ್ತಾ ಇದೆ. ಮಿಸ್ ಮಾಡ್ಕೊಬೇಡಿ, ತುಂಬಾ ಚೆನ್ನಾಗಿದ್ದಾವೆ. ಸೇಮ್ ಚಿನ್ನದ ಥರನೇ ಇರುವಂತಹ ಉಂಗುರಗಳು ನೀವು ನೋಡ್ಬೋದು. ಒಂದೊಂದು ಯಾವ್ಯಾವ ಥರ ಡಿಸೈನ್ಸಲ್ಲಿ ಮಾಡಿದ್ದಾರೆ ಅಂತ ಎಲ್ಲನೂ ಸಹ ಚಿನ್ನದ ಥರನೇ ಇದ್ದಾವೆ. ನಿಮಗೇನಾದರೂ ಬೇಕು ಅಂದರೆ ಸೊ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿಕೊಂಡು ಪರ್ಚೇಸ್ ಮಾಡಿ. ಸೊ ಇದ್ರ ಬೆಲೆ ಬಂದ್ಬಿಟ್ಟು 150 ರೂಪಾಯಿಗೆ ಒಂದು ಉಂಗುರ ಸಿಗ್ತಾ ಇದೆ. ನೋಡಿ, ಡಿಸೈನ್ಸ್ ಯಾವ್ಯಾವ ಥರ ಇದ್ದಾವೆ ಅಂತ ನಾನು ಬೆರಳಿಗೆ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದ್ದಾವೆ, ಮಿಸ್ ಮಾಡ್ಕೊಬೇಡಿ. ಈ ಕೂಡಲೇ ಆರ್ಡರ್ ಮಾಡ್ಕೊಳ್ಳಿ. ಸೊ ಈ ಕೂಡಲೇ ಆನ್ಲೈನ್ ಶಾಪಿಂಗ್ ಮಾಡಿ. ಫ್ರೆಂಡ್ಸ್, ಈ ವಾಲೆ ಬರೀ 280 ರೂಪಾಯಿ ಕೊಡ್ತಿದ್ದೀವಿ, ಫ್ರೀ ಶಿಪ್ಪಿಂಗ್ ಇದೆ. ಮಹಿಮಾ ಫ್ಯಾಷನಲ್ಲಿ 1 ಗ್ರಾಮ್ ಗೋಲ್ಡು ತುಂಬ ಚೆನ್ನಾಗಿದೆ. ಎಲ್ಲರೂ ಕೇಳ್ತಾಯಿದ್ರು, ಮಹಿಮಾ ಫ್ಯಾಷನಲ್ಲಿ ಒಂದ್ಸರಿ ಪರ್ಚೇಸ್ ಮಾಡಿ ನೋಡಿ. ತುಂಬ ಕಡಿಮೆ ಬೆಲೆಗೆ ಒಳ್ಳೊಳ್ಳೆ ಇಯರಿಂಗ್ಸು, ನೆಕ್ಲೇಸು ಎಲ್ಲನೂ ಸಹ ಕೊಡ್ತಾರೆ. ಮತ್ತು ಇದು ಒಂದು ವರ್ಷ ಗ್ಯಾರಂಟಿ ಸಹ ಹೇಳ್ತಾ ಇದ್ದಾರೆ. ನೀವೇನಾದ್ರು ಆರ್ಡ್ರ್ ಮಾಡ್ಕೊತೀವಿ ಅಂದರೆ ಸೊ ವಾಟ್ಸಪ್ ನಂಬರ್ನ ಮೆನ್ಷನ್ ಮಾಡಿದ್ದೀನಿ, ಆ ನಂಬರ್ಗೆ ಕರೆ ಮಾಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದು ತೋರಿಸ್ತಾ ಇರುವಂಥ ಇಯರಿಂಗ್ಸ್ ಬಂದ್ಬಿಟ್ಟು same to same earrings. So ನೀವು ನೋಡ್ಬೋದು, ಇದೇನು ಒಂದೇ ಥರ ಇಯರಿಂಗ್ಸ್ ಇದ್ದಾವೆ ಅಂತ. ಸೇಮ್ ಇಯರಿಂಗ್ಸು ನಿಮಗೆ ಬೇಕು ಅಂದರೆ ಸೊ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿಕೊಂಡು ಬುಕ್ ಮಾಡ್ಕೊಳ್ಳಿ. 280 ರೂಪಾಯಿಗೆ ಸಿಗ್ತಾ ಇದೆ ಮಹಿಮಾ ಫ್ಯಾಷನಲ್ಲಿ 1 ಗ್ರಾಮ್ ಗೋಲ್ಡಲ್ಲಿ. ಸೊ ತುಂಬ ಚೆನ್ನಾಗಿದೆ, ಮಿಸ್ ಮಾಡಬೇಡಿ. ಬರೀ 300 ರೂಪಾಯಿ ಒಳಗೆ ಸಿಗುವಂಥ ಇಯರಿಂಗ್ಸ್ ಕಲೆಕ್ಷನ್ ನಿಮ್ದಾಕ್ಸ್ಕೊಳ್ಳಿ.